ಸಿದ್ದರಾಮಯ್ಯ ಖಾನ್ ಸರ್ಕಾರಕ್ಕೆ
ಟ್ವೆಂಟಿ ಜಮೀರ್ ಖಾನ್ಗೆ ತಾಲಿಬಾನ್ ಸರ್ಕಾರ ಬಡವರ ಭೂಮಿಯನ್ನು ಕಬಳಿಸುತ್ತಿರುವ ಕಾಂಗ್ರೆಸ್ ಸರ್ಕಾರ ಟ್ವೆಂಟಿ ಜಮೀರ್ ಖಾನ್ಗೆ ತೊಲಗಲಿ ತೊಲಗಲಿ.
ಸಿದ್ದರಾಮಯ್ಯ ಖಾನ್ ಸರ್ಕಾರಕ್ಕೆ.
ಪಕ್ಷ ನಮ್ಮ ಮೈಸೂರು ನಗರದ ಅಧ್ಯಕ್ಷರು ನಾಗೇಂದ್ರ ಅವರು ಮತ್ತು ಜಿಲ್ಲಾ ಅಧ್ಯಕ್ಷರು ಮಾದೇಸ್ವಾಮಿಯವರ ನೇತೃತ್ವದಲ್ಲಿ ಇವತ್ತು ಸಂಪೂರ್ಣವಾಗಿ ನಾವು ಏನು ವಕ್ಫ್ ಬೋರ್ಡ್ ವಿಚಾರದಲ್ಲಿ ನಮ್ಮ ಜಮೀನನ್ನು, ರೈತರ ಜಮೀನು ಅವರು ಕಿತ್ಕೊಳ್ತಾ ಇದ್ದಾರೆ ಅನ್ನುವಂಥ ಒಂದು ವಿಚಾರದ ವಿರುದ್ಧ ನಾವಿಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ.
ಆತ್ಮೀಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಮುಖಂಡರೇ, ನಮ್ಮ ಭೂಮಿ ನಮ್ಮ ಹಕ್ಕು ಈ ಒಂದು ಹೋರಾಟದ ಸರಣಿಯನ್ನು ಉದ್ದೇಶಿಸಿ ನಮ್ಮ ರಾಜ್ಯದ ವಕ್ತಾರರಾದ ಶ್ರೀ ಎಂ ಸಿ ಮಹೇಶ್ ರವರು ಈ ಸರಣಿಯನ್ನು ಕುರಿತು, ಈ ಹೋರಾಟವನ್ನು ಕುರಿತು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕು ಅಂತ ಹೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಸರ್ಕಾರಕ್ಕೆ ಕಣ್ಣನ್ನು ತರಿಸ್ತಾ ಇದ್ದೀವಿ. ಇಷ್ಟೇ ಅಲ್ಲ, ಯಾವುದೇ ಗೋಮಾಳ ಆಗಲಿ ಸರ್ಕಾರಿ ಜಮೀನಲ್ಲಿ ಯಾಕೆ ಕೊಡಬೇಕು ಅಂತ ಕೇಳ್ತಾ ಇದ್ದೀವಿ. ವಕ್ಫ್ ಬೋರ್ಡ್ ಯಾಕೆ ಕೊಡಬೇಕು? ಯಾವುದೇ ಕಾರಣಕ್ಕೂ ಗೋಮಾಳ ಇರಲಿ ಮತ್ತು ಸರ್ಕಾರಿ ಜಮೀನಿರಲಿ ಯಾವುದನ್ನು ಕೂಡ ಕೊಡಬಾರ್ದು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಯಾವುದೇ ರೈತರದು ಒಂದು ಇಂಚು ಜಾಗವನ್ನು ಕೂಡ ಅವರು ವಕ್ಫ್ ಬೋರ್ಡ್ಗೆ ಕಿತ್ಕೊಳ್ಳೋಕೆ ಆಗದೇ ರೀತಿಯಲ್ಲಿ ನಾವು ಹೋರಾಟ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಮುಂದಿನ ದಿವಸಗಳಲ್ಲಿ ನಾವೇ ಹೋಗಿ ಖುದ್ದಾಗಿ ಎಲ್ಲ ರೈತರನ್ನು ವಿಚಾರಿಸ್ತೀವಿ, ಯಾರ್ದಾದ್ರು ಒಂದು ತೊಂದರೆ ಆಗಿದೆಯಾ ಅಂತ. ಒಬ್ರಿಗೊಂದು ತೊಂದರೆ ಆಗಿದ್ರು ಕೂಡ ನಾವು ಇಮಿಡಿಯೇಟ್ ಆಗಿ ನಾವೇ ಉಗ್ರ ಹೋರಾಟವನ್ನು ನಾವು ಮುಂದುವರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಆರ್ ಟಿ ಸಿನ ನೋಡ್ಕೊಳ್ಬೇಕು. ಪ್ರತಿದಿನ ಹೋಗಿ taluk office R T C ನೋಡ್ಕೊಳ್ಳುವಂಥ ಒಂದು ಪರಿಸ್ಥಿತಿ ಇವತ್ತು ನಮ್ಮ ರಾಜ್ಯ ಸರ್ಕಾರ ಬಂದು ನಿಂತಿದೆ. ಕಾರಣ ಇಷ್ಟೇ, ಕೇವಲ ಒಂದು ಆರು ತಿಂಗಳಿಂದ ಇದ್ದಂಥ ಜಮೀನುಗಳು ಇದ್ದಿದ್ದಂಗೆ ಮಾಯ ಆಗ್ತದೆ. ವಕ್ಫ್ ಮಂಡಳಿ ಹೆಸರಿಗೆ ಅದು ಆರ್ ಟಿ ಸಿ ಬಂದು ಕೂತ್ಕೊಳ್ಳುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾಯಿದೆ. ಇವತ್ತು ವಿಜಯನಗರದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಒಂದು ಹೋರಾಟ ಇವತ್ತು ವಿಜಯನಗರ ಪ್ರಾರಂಭ ಆದಂಥ ಆರ್ ಟಿ ಸಿ ಬದಲಾವಣೆ, ವಿಜಯಪುರದಲ್ಲಿ ಪ್ರ ಬದಲಾವಣೆ ಶುರುವಾದಂಥದ್ದು ಇವತ್ತು ಮೈಸೂರಿನ ನಮ್ಮ ಗುಂಡೂರಾವ್ ನಗರದಲ್ಲಿರ್ತಕ್ಕಂಥ ಸ್ಮಶಾನದವರೆಗೆ ಬಂದು ನಿಂತಿದೆ. ಇದನ್ನು ನೋಡಿದ್ರೆ ನಮ್ಮ ರಾಜ್ಯದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗಗಳ ಆ ಜನಾಂಗ ಇವತ್ತು ಎದುರ್ತಾ ಇದೆ. ರೈತರು ಕಂಗಾಲಾಗಿ ಹೋಗ್ತಾ ಇದ್ದಾರೆ. ಇವತ್ತು ಮಠ ಮಾನ್ಯಗಳ ಆಸ್ತಿ ಕಸಗಳನ್ನೆಲ್ಲವೂ ಆತಂಕದಲ್ಲಿದ್ದಾರೆ. ಇದನ್ನೆಲ್ಲವನ್ನ ನೋಡಿದ್ರೆ ಅದಕ್ಕೆಲ್ಲವನ್ನ ಕುಲ್ಮ ಕೊಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಇದರ ಒಂದು ಹಿಂದೆ ಹಿಂದೆ ಇರ್ತಕ್ಕಂಥ ಮಂತ್ರಿ ಯಾರಂದರೆ ಜಮೀರ್ ಅವರು. ಜಮೀರ್ ಅವರಿಗೆ ಸಹಕಾರ ಕೊಟ್ಟಂಥವ್ರು ಯಾರು ಅಂದರೆ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಂತೇಳಿ ಜಮೀರ್ ಅವರೇ ಸ್ವತಃ ಹೇಳ್ತಾರೆ. ಅವರ ನಿರ್ದೇಶನದ ಮೇಲೆ ಇದೆಲ್ಲವನ್ನ ಪ ಪರಾಭರ ಇವೆಲ್ಲವನ್ನು ಬದಲಾಯಿಸೋಕೆ ನನಗೆ ಅವಕಾಶವನ್ನು ಮಾಡಿದ್ದಾರೆ ಅಂತಕ್ಕಂಥ ತುಘಲಕ್ ದರ್ಬಾರ್ ರೀತಿಯಲ್ಲಿ ರಾಜ್ಯ ಸರ್ಕಾರ ಪ್ರತಿದಿನ ಒಂದು ರೀತಿಯ ಹಗರಣದಲ್ಲಿ ಇವತ್ತು ಮುಳುಗೋಗಿದೆ. ಮೂಡ ಹಗರಣ ಆಯಿತು, ವಾಲ್ಮೀಕಿ ಹಗರಣ ಆಯಿತು, ಇವತ್ತು ಲ್ಯಾಂಡ್ ಜಿಹಾದ್ ಲ್ಯಾಂಡ್ ಜಿಹಾದನ್ನು ಮಾಡಕ್ಕೆ ಹೊರಟಿದೆ. ಅದಾ ಅದೇ ರೀತಿ ಬಡವರ ರೈತರ ಭೂಮಿಗಳನ್ನು ಕಿತ್ಕೊಳ್ಳೋದ್ರ ಮೂಲಕ ಅಲ್ಪಸಂಖ್ಯಾತರನ್ನ ತುಷ್ಟೀಕರಣಗೊಳಿಸೋಕ್ಕೋಸ್ಕರ ಇವತ್ತು ಓಟ್ ಮ ಮತವನ್ನು ಪಡೀಲಿಕ್ಕೋಸ್ಕರ, ಈ ಮತಗಳನ್ನು ಗಳಿಸೋಕ್ಕೋಸ್ಕರ ಈ ರೀತಿಯಾದಂಥ ವರ್ತನೆಯನ್ನು ಮಾಡ್ತಾ ಇದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದೇ ರೀತಿ ಇವತ್ತು ಹದಿನಾಲ್ಕು ಲಕ್ಷ ರೇಷನ್ ಕಾರ್ಡನ್ನು ಹಿಂಪಡೆಯೋದ್ರ ಮೂಲಕ ಜನ ಕಂಗೆಟ್ಟೋಗಿದ್ದಾರೆ. ಇವತ್ತು ಅದರದ ಮೂಲಕ ಯಾರ್ಯಾರಿಗೆ ಹೇಳ್ತಾರೆ, ಯಾರು ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅವ್ರಿಗೆ ಅಕ್ಕಿ ಬೇಕಾ, ಅಕ್ಕಿ ಕೊಡಲ್ಲ ಅಂತೇಳಿ. ನಿಮ್ಮ ಅಕ್ಕಿನ ಯಾರಿಗೆ ಕೇಳ್ತಾರೆ? ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಲಕ್ಷಾಂತರ ರೂಪಾಯಿ ಇನ್ಕಮ್ ಟ್ಯಾಕ್ಸ್ ಅವರು ಡಿಪೋ ಅಕ್ಕಿ ಕೇಳ್ತಾರ ಬಂದು ನಿಮಗೆ. ಮತ್ತು ಗೌರ್ಮೆಂಟ್ ಅಧಿಕಾರಿಗಳಿಗೆ ನಾವು ರೇಷನ್ ಕೊಡಲ್ಲ ಅಂತ ಹೇಳ್ತೀರಿ. ಗೌರ್ಮೆಂಟ್ ಅಧಿಕಾರಿಗಳಿಗೆ ರೇಷನ್ ಕೊಡಬೇಕಂತ ಕಾನೂನಲ್ಲಿಲ್ಲ. ನೀವು ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ನಾವು ಬೇಡ ಅಂತ ಹೇಳೋದಿಲ್ಲ. ಆದರೆ ಇವೆರಡು ನೆಪ ತಗೊಂಡು ನೀವು ಹದಿನಾಲ್ಕು ಲಕ್ಷ ಜನ ಗೌರ್ಮೆಂಟ್ ಆಫೀಸರ್ಸ್ ಇದ್ದಾರಾ, ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಇದ್ದಾರಾ ಅಲ್ಲಿ? ಇದಕ್ಕೋಸ್ಕರ ಹೇಳ್ತೀನಿ, ಕೂಡಲೇ ಇದನ್ನು ಹಿಂಪಡಿಬೇಕು ಅಂತೇಳಿ ಈಗಾಗಲೇ ನಮ್ಮ ಆರಕ್ಷಕರು ಒತ್ತಾಯವನ್ನು ಹಾಕ್ತಾ ಇದ್ದಾರೆ. ಮತ್ತು ಅದ್ರ ಜೊತೆಗೆ ಇಂದಿರಾ ಕ್ಯಾಂಟೀನ್ ನಡೆಸುವಂತ ಯಾರು ಹೇಳಿದವ್ರು ನಿಮಗೆ? ಇಂದಿರಾ ಕ್ಯಾಂಟೀನ್ ನಡೆಸ್ತೀನಿ ಅಂತಕ್ಕಂಥದ್ದನ್ನು ಘೋಷಣೆ ಮಾಡಿದ್ರಿ. ಇವತ್ತು ಇಂದಿರಾ ಕ್ಯಾಂಟೀನ್ ಮುಚ್ಚುವ ಸ್ಥಿತಿಗೆ ಬಂದಿದೆ ಅಂದರೆ ಇವತ್ತು ಹುಳ ಉಪ್ಪಡೆಗಳು ಇಂದಿರಾ ಕ್ಯಾಂಟೀನಲ್ಲಿ ಅನ್ನ ತಿನ್ನೋಕ್ಕಾಗ್ತಾ ಇಲ್ಲ, ಅಲ್ಲಿ ಕೊಡುವಂಥ ತಿಂಡಿ ತಿನ್ನೋಕ್ಕಾಗ್ತಾ ಇಲ್ಲ. ಅದನ್ನೆಲ್ಲ ಮುತ್ತೀನಿ ಅಂತ ಹೋಗಿದ್ರಿ ಅಂದರೆ ನಿಮ್ಮ ದಿವಾಳಿತನ, ಈ ಸರ್ಕಾರ ಎಷ್ಟು ಮಟ್ಟಿಗೆ ದಿವಾಳಿತನವನ್ನು ತೋರಿಸ್ತಾ ಇದೆ ಅಂದರೆ ಇಂದಿರಾ ಕ್ಯಾಂಟೀನನ್ನು ನಡೆಸುವಂಥ ಶಕ್ತಿ ಇಲ್ಲದಂಥ ಸರ್ಕಾರ ಇದಾಗಿದೆ. ಅದಕ್ಕೋಸ್ಕರ ಈ ರಾಜ್ಯಾದ್ಯಂತ ಇದನ್ನು ಸರಿಪಡಿಸಲೇಬೇಕು, ಲ್ಯಾಂಡ್ ಜಿ ಅದನ್ನು ಹಿಂದಕ್ಕೆ ಪಡಿಬೇಕು. ಯಾರ್ಯಾರ ಹೆಸರಲ್ಲಿ ನೂರಾರು ವರ್ಷಗಳ ಹಿಂದೆ ಆ ರೈತರುಗಳು ಅವರ ತಾತ ಮುತ್ತಾತನ ಕಾಲದಿಂದ ಸಹ ರೈತರು ಅದನ್ನು ಉಳುಮೆ ಮಾಡ್ಕೊ ಬಂದಿದ್ದಾರೆ. ಅದನ್ನು ಏಕಾಏಕಿ ನೀವು ಕೊಟ್ಟರೆ, ನೀವು ವಕ್ಫ್ ಬೋರ್ಡ್ಗೆ ಕೊಟ್ಬಿಟ್ರೆ ಅದನ್ನು ಕೇಳಬೇಡ್ದ ರೈತರುಗಳು ಬರ್ಬೋದು.